ನನಗ ನಿನಗ ಏಳು ಪಟ್ಟದೊಳಗ ಕಮ್ಮಿ ಅದ, ಏಳು ಪಟ್ಟ ನನಗೆ ಕಮ್ಮಿ ಅದಿ ನೀನು.
ಏ ಕಡಿಮೆ ಅದ ನೀವು ಒಂಟ ಪಾಲ್ದಾವ ಇವ.
ನೀ ಒಂಟು ಪಾಲದವ, ನಾ ಎಂಟು ಪಾಲದಕಿ. ಏಳು ಪಟ್ಟ ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟ ಗಂಡಿಗೆ ಕಾಮಿರ್ತದ.
ಗಂಡಿಗೆ ಇರ್ತದ.
ನನಗ ನಿನಗ ಏಳು ಪಟ್ಟು ಕಮ್ಮಿ ಅದಿ ನನಗ ನೀ. ಅವನ ಲೆಕ್ಕ ಹೆಂಗ ವಯಸ್ಸಾಗ ನನಗ ಲಗ್ನದಾಗಟ ನನಗ ಇಪ್ಪತ್ತೊಂದು ಇಡ್ತಾರು, ಈಕಿಗೆ ಹದಿನೆಂಟು ಇಡ್ತಾರು.
ಹಾ, ಹಿಂಗ್ ಸಂಶಯ ಆಗೈತೆ ಅವಂಗ.
ಈಕೆ ಮೂರು ವರ್ಷ ಕಮ್ಮಿ ಅದಾಳ್ರಿ ಲಗ್ನದಾಗ ಆದ್ರೂ ಸಹಿತ ಹೇಳ್ತಾನವ.
ಹಾ ಹಾ ಹೆಂಗ?
ನಿನಗ ತಿಳಿದಿಲ್ಲ ಲಕ್ಷ್ಮಣ, ನಿನಗ ಯಾಕೆ ಮೂರು ವರ್ಷ ಗಣಮಗ ದೊಡ್ಡವನು ಮಾಡಿಟ್ಟಾರು, ಹೆಣ್ಮಗಳಿಗೆ ಯಾಕೆ ಮೂರು ವರ್ಷ ಕಮ್ಮಿ ಇಟ್ಟಾರು?
ಯಾ ಹಾ ಯಾಕ?
ಯಾಕಪ್ಪ ಅಂದ್ರ ಈ ಆಧ್ಯಾತ್ಮಿಕ ಒಂದು ದಗದ ಹೇಳ್ತದ, ಏಳು ಪಟ್ಟು ಹೆಣ್ಣು ಇದ್ದಾಗ ಎಂಟು ಒಂಟು ಪಟ್ಟು ಗಂಡಿಗಿರ್ತದ.
ಹಾ ಹಾ ಏನ್ ಹೇಳ್ತದ? ಹಾ
ಅಕ್ಕಿ ಯಾವಾರ ಕೈಯವ ತಡದ ನಡಿಲೆ ಅಂತೇಳಿ ಮೂರು ವರ್ಷ ಇದನ್ನು ದೊಡ್ಡದ ಮಾಡಿ ಲಗ್ನ ಮಾಡ್ಯಾರ ಇದ್ರ ಸಂಗಾಟ.
ಹೌದ್ ಹೌದ.
ಅಂದ್ರೂ ಎಷ್ಟೋ ಮನ್ಯಾಗ ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಹೊಳ್ಳಿ ಮನೆಗೆ ಬಂದ ತಮ್ಮ ಏನು ಕೇಳ್ತಾರು?
ಏನಾಗೈತಿ? ಏನ್ ಕೇಳತ್ತಾರ್ರಿ?
ದೇವ್ರ ದೇವ್ರ ಅಂತ ಬಾಯಿ ಮಾಡತಿ, ಎಲ್ಲಿ ಅದಾನು ನಿನ್ನ ದೇವ್ರ?
ಹಾ ಹಾ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ?
ಹೇಳು ಅವನ ತಾಯಿ ತಂದೆ ಹೆಸರ.
ಹಾ ಕೇಳತ್ತಾರ.
ಪರಮಾತ್ಮ ಜಗ ಹುಟ್ಟಿಸ್ಯಾನಂತ ಹೇಳ್ತಿ, ಮ ನಿನ್ನ ಪರಮಾತ್ಮನ ಹುಟ್ಟಿಸಿದವ ಬಿರ್ಬೇಕಲ್ಲ ಹಿಂದಕ್ಕ.
ಹಾ ಹಾ ಹೇಳತಾನು. ಏ ಬೇಕಲ್ಲ.
ನಿನಗ ಹೆಂಗ ತಾಲೂಕ ಜಿಲ್ಲಾ ಊರ voter I D Aadhaar card ಎಲ್ಲ ಅದಲ್ಲ, ನಿನ್ನ ಪರಮಾತ್ಮ ಇದ್ದಂದ್ರ ಅವಂಗೂ ಎಲ್ಲ ಖೂನ್ ಇರ್ಬೇಕಲ್ಲ.
ಹಾ ಹಾ ಏ ಬೇಕ್ರಲ್ಲ, ಎಲ್ಲಾ ಪರಮಾತ್ಮನ ತಯಾರು ಮಾಡ್ಯಾನಂತ ಹೇಳ್ತಿ.
ಇವ್ರ ಅವ್ವ ಅಪ್ಪ ಯಾರ
ಹಾ ಇವನು ಪರಮಾತ್ಮ ತಯಾರು ಮಾಡಿದವ್ರು ಬೇಕಲ್ಲ.
ತಳ ಹೇಳು.
ಹಾ ಹಾ
ಸುಮ್ಮ ಬಂದ ಕಲ್ಲಕ ಮಲ್ಲಕ ಮಾಡಿ ಕರಿಗಡ್ಬೇಕು ಕೊಟ್ಟು ಹೋಗುದಾಗದ ಮಾಡಬೇಡ ಲಕ್ಷ್ಮಣ. ಇದು ಹೇಳಿ ಕೇಳಿ ಕಲಾವಿದರ ಊರಾದಂಥ ತೊದಲಬಾಗಿ ಗ್ರಾಮದ
ಹಾ ಹಾ ಇಲ್ಲಿ ಕಲಾವಿದರು ಬಹಳ ಮಂದಿ ಆಗಿ ಹೋಗ್ಯಾರ.
ಭಾಳ ಮಂದಿ ಆಗಿ ಹೋಗ್ಯಾರ ತಮ್ಮ.
ಹಾ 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 ಏನ್ ಹೇಳತ್ತಾನು?
ಹಂಗ ಏನು ಹೇಳತ್ತೇನ್ರಿ, ಗಂಡ ಭಾಳ ದೊಡ್ಡವತ್ರಿ. ಮತ್ತ ನಮ್ಮ ದೈವದವ್ರು ಒಂದು ಚೀಟಿ ಕಟ್ಟಿದ್ರಿ ಇಲ್ಲಿ.
ಹಾ ಹಾ ಏನತ್ರಿ?
ಏ ಮತ್ತ ಗಂಡಿಗೆ ಹೆಣ್ಣಿಗೆ ಎಷ್ಟು ಫರಕ್ ಅದ,
ಹಾ ಹಾ ಎಷ್ಟು ಫರ್ಕ್ ಅದ ಅಂತ ಕೇಳಿದ್ರು.
ಎಷ್ಟು ಫರಕ್ ಐತಿ ಅಂತ ಕೇಳಿದ್ರ ಅವರು. ಹುಡುಗ ಯಾಕೋ ಒಂದು ಸ್ವಲ್ಪ ಯಾವಾರ ಒಳಗೆ ಕಸರು ಹಿಡಿಸಿದ.
ಹೆಂಗ?
ಏ ಗಂಡಿಗೆ ಹೆಣ್ಣಿಗೆ ಇಟ್ಟು ಫರಕ್ ಐತಿ ಅತ್ರಿ.
ಹ್ಞೂ ಪಗಾರದ ಹೇಳ್ತಾನ.
ಅಲ್ಲ ನಿನ್ನ ಹುಚ್ಚ ಪ್ಯಾಲಿ ಎದರ್ಲೇರೆ ಬಡಿಲ್ರಿ ನಿಮ್ಮನ್ನ. ಅಲ್ಲ
ಹಾ ಹಾ
ಪಗಾರ್ಲೆ ಕಮ್ಮಿ ಅದನ್ನ ತಂದಿ, ಎದರಾಗ ಪಗಾರ?
ಹ್ಞೂ ಹೇಳ್ತಾನು.
ನೀ ಬರೇ ಏನ ಇಲ್ಲಿ ಅದೇನು ಕುರುಪಿ ಪಗಾರಕ್ಕ ಓಡಾಡ್ಲಕ್ ಹತ್ತಿದ್ಯಾ?
ಹಾ ಇಲ್ಲೇ ಓಡ್ಯಾಡ್ಲತ್ತಾನ.
ಏ ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೆಂಗ?
ಇವು ಈ ಕಡೆ ಈ ಕಡೆ ಇದನ್ನ ಮೊದಲು ಈ ದೇಶ ಬಹಳ ಮಂದಿ ಆಳಿ ಬಿಟ್ಟಾರ್ದವ್ರು ಹೆಣ್ಮಕ್ಳ ಆಳ್ಯಾರ ಇದನ್ನ ಎಷ್ಟೋ ದಿವಸ.
ಆ ಯಾರ್ಲೆ ಹೆಣ್ಮಕ್ಳ?
ಇಂದಿರಾ ಗಾಂಧಿ ಸೋನಿಯಾ ಗಾಂಧಿ ಇವ್ರೆಲ್ಲ ಆಳುಕಿತ ಇವ್ರ ಇವ್ರು ಆಳಿದಟ್ಟು ಈಗ ಸದ್ಯ ಯಾವ ನಾ ನಾವು ಆಳವಲ್ಲ.
ಹಾ ಹಾ ಏನಿಲ್ಲ.
ಇಲ್ಲಿ ಆದ್ರೂ ಸೈತಿನ ಇದೇನ ರಾಜಕಾರಣಿ ಬೇಡ ಬೇಕಾಗಿಲ್ಲ ತಮ್ಮ.
ಹಾ ಹಾ ಹೆಂಗ?
ಈಗ ಪಗಾರದಾಗ ಅವಂಗ ಐದ್ನೂರು ಇದ್ದಾಗ ನನಗೆ ಇಪ್ಪತ್ತೈದು ಹತ್ರ ಯಾನ ಇಪ್ಪತ್ತೈದು ರೂಪಾಯಿ ಪಗಾರದಾಕೆತ್ ನಾ ಒಟ್ಟ.
ಹಾ ಅವಂಗ ಐವತ್ತಿದ್ದಾಗ ನಿಮ್ಗೆ ಇಪ್ಪತ್ತೈದತ್ತ.
ಅವ ಫುಲ್ ಪಗಾರದವನ ಹಾಫ್ ಪಗಾರದಾಕೆತ್ತ. ಇದು ಬಹಿರಂಗದನ ಸುದ್ದಿ ಆತು.
ಹೌದ್ ಹೌದ್ರಿ.
ಗಂಡ ಹೆಂಡತಿಗೆ ಎಷ್ಟು ಫರಕ್ ಐತಿ ಅಂತ ಕೇಳ್ಯಾರ ಅವರು.
ಹಾ ಎಷ್ಟು ಫರ್ಕ್ ಐತೆ ಅಂತ ಕೇಳ್ಯಾರು.
ಒಂದು ಗಂಡಿಗೆ ಒಂದು ಹೆಣ್ಣಿಗೆ ಎಷ್ಟು ಫರಕ್ ಐತಿಲ್ಲ ಅದನ್ನು ತಿಳಿಸ್ಕೊಡ್ರಿ ಅಂತ ಹೇಳ್ಯಾರ ಅವರು.
ಹಾ ಹಾ ಹೌದೌದು.
ಎಟ್ಟು ಫರಕ್ ಐತಿ?
ಎಷ್ಟೈತಿ ಫರಕ?
ಒಂದ ಸುಳ್ಳಿಗೆ ಒಂದ ಸತ್ಯಗೆ ಎಟ್ಟು ಫರಕ್ ಐತಿ ನೋಡ.
ಹಾ ಹಾ.
ಗಂಡ ಹೆಂಡತಿಗೆ ಅಟ್ಟ ಫರಕ್ ಐತಿ.
ಹೆಂಗ?
ಒಂದ ಸುಳ್ಳ ಒಂದ ಸತ್ಯ.
ಹಾ ಹಾ.
ವಿಚಾರ ಮಾಡ್ರಿ ತಮ್ಮ ಒಂದ್ ಜರ ಈ ಕಡೆ ಸೈಡ್ ಬರ. ಈ ಕಡೆ ಮಂದಿಗೆಲ್ಲ ಬೇಕಲ್ಲ ಗೊತ್ತಾಗ್ಬೇಕು.
ಹಾ ಹಾ
ಈಗ ನೋಡುವ, ಬಾಯಿ ಸುಳ್ಳು ನುಡಿತದ, ಕಿವಿ ಸತ್ಯ ಕೇಳ್ತದ.
ಹಾ. ಕೇಳ್ತದ.
ಇದಕ್ಕ ಇದಕ್ಕ ಎಟ್ಟು ಫರಕ್ ಐತಿ?
ಹಾ ಹಾ, ನಾಲ್ಕು ಬಾಳ.
ಬರೇ ಒಂದು ನಾಲ್ಕು ಬಳ, ಬಹಳ ಆದ್ರ ಒಂದು ಗೇನ, ಬರೇ ನಾಲ್ಕು ಬಳ ಇಟ್ರೊಳಗ ಫರಕ್ ಅದ.
ಹಾ ಹಾ, ನಾಲ್ಕು ಬಾಳ. ಹಾ ಹಾ. ಹೌದೌದ್ರಿ.
ಗಂಡ ಹೆಂಡತಿಗೆ ಅಷ್ಟ ಫರಕ್ ಅದ.
ಹಾ ಹಾ.
ಸುಳ್ಳಕ್ಕ ಸತ್ಯಕ್ಕ ಎಟ್ಟು ಫರಕ್ ಐತಿ ನೋಡು, ಗಂಡ ಹೆಂಡತಿಗೆ ಇಷ್ಟ ಫರಕ್ ಅದ.
ಹಂಗ. ಹೌದೌದ್ರಿ.
ಮತ್ತಮ್ಮ ಮ ಇದು ಅಲ್ಲದ.
ಹೆಂಗ್ರಿ? ಹಾ, ಹೆಂಗ?
ಇನ್ನು ಪಗಾರ ಸುದ್ದಿಗೆ ಬಂದು ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ, ಹೆಂಗ್ರಿ?
ನೀ ಪೊಲೀಸ್ ಅದಿ ಅಂದ್ರೆ ಹೆಣ್ಮಗಳಿನ ಸರಿಜೋಡಿ ಪೊಲೀಸ್ ಅದಕ್ಕಿನೂ ಅದಾಳ.
ಹಾ, ಅದಾಳು.
ನೀವೊಬ್ಬ ಪಿ ಎಸ್ ಐ ಅದಿ ಅಂದ್ರೆ ನಿನ್ನ ಸರಿಜೋಡ ಪಿ ಎಸ್ ಐ ಅದಕ್ಕಿನೂ ಅದಾಳ.
ಏ ಅದಾಳ್ರಲೇ.
ವಿಮಾನ ಚಾಲನೆ ಒಳಗ ನೀ ಕೆಲಸ ಮಾಡ್ತಿ ಅಂದ್ರೆ ನಿನ್ನ ಅಪೋಸಿಟ್ ಆಕಿನೂ ಕೆಲಸ ಮಾಡಕ್ಕೆ ಅದಾಳ.
ಅದಾಳು.
ನೀ ಜಡ್ಜ್ ಅದಿ ಅಂದ್ರೆ ನಿನ್ನ ಸಂಗಾಟ ಆಕಿನೂ ಜಡ್ಜ್ ಅದಕ್ಕೆ ಅದಾಳ.
ಹಾ. ಏ ಅದಾಳ್ರಲೇ.
ಮ ನಿನಗ ನನಗ ಪಗಾರ ಹೆಂಗ್ ಕಮ್ಮಿ ಬೀಳ್ತೈತಿ? ಮ ಇವ್ ಇವ್ರೆಲ್ಲ ಸರಿಜೋಡಿ ಇಲ್ಲನ ತಮ್ಮ?
ಬೇಕಲ್ಲ. ಹಾ ಹಾ, ಅದಾಳ್ರಲೇ. ಹಾ ಹಾ.
ಮ ಇದನ್ನೆಲ್ಲ ಬಿಟ್ಟಾನ್ರಿ.
ಹೆಂಗ ಚಾಲು ಮಾಡ್ಯಾನ ಮತ್ತ?
ಏನ ಫುಲ್ ಪಗಾರ ಹಾಪ್ ಪಗಾರ ಕೇಳಂಟ್ಲೆ ನನಗೊಂದು ತಲೆ ಔಟ್ ಆಗ್ಯದ ಇವ್ ನೋಡಿ.
ಹೆಂಗ?
ನೋಡು, ನೀ ಫುಲ್ ಪಗಾರದವನ ಹಾಪ್ ಪಗಾರದಕ್ಕಿ ನೀನ ಹೇಳಿದಿ ನಿನಗೆ ಫುಲ್ಲ ನನಗೆ ಹಾಪ.
ಹಾ ಹಾ. ಹೇಳ್ಯಾನು. ಹಾ ಹಾ.
ಮ ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಪ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹ್ಞೂ, ಆಗ್ಬೇಕಲ್ಲ ಇವಂಗು.
ಸುಮ್ಮ ಅವನಂತೇನ ಹೇಳಕತ್ತೇನ್ರಿ ನಾನು, ಯಾಕಂದ್ರ ಅವ್ನ ಪಗಾರ ಬದ್ದಲ್ ಬಂದನಂಟ್ಲೆ.
ಹಾ ಹಾ. ಹೌದೌದ್ರಿ.
ಹುಚ್ಚ ಪೇಲಿ ನಿನಗೊಂದು ಗೊತ್ತಿಲ್ಲ, ನೀನು ಬರೇ ಈ ಕಡೆ ಕೌಂದಿ ಸುದ್ದಿಗೆ ಬರೇ ಬಹಿರಂಗದೊಳಗ ಬಡದಾಡ್ಲಕತ್ತಿ.
ಇಲ್ಲೇ ಹೇಳತಾನ.
ನನಗ ನಿನಗ ಏಳು ಪಟ್ಟದೊಳಗ ಕಮ್ಮಿ ಅದ, ಏಳು ಪಟ್ಟ ನನಗೆ ಕಮ್ಮಿ ಅದಿ ನೀನು.
ಏ ಕಡಿಮೆ ಅದ ನೀವು ಎಂಟು ಪಾಲ್ ನಾವ್ ಇವ.
ನೀ ಒಂಟು ಪಾಲದವ, ನಾ ಎಂಟು ಪಾಲದಕ್ಕಿ.
ಎಂಟು ಪಾಲ್ಲಕ್ಕೆ ನೀವ.
ಪಂಚೀಕರಣಿ ಅಭ್ಯಾಸ ಮಾಡಿದವ್ರಿಗೆ ಮಾತ್ರ ತಿಳಿತಿದ್ರ ಸುದ್ದಿ.
ಹೆಂಗ?
ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟು ಗಂಡಿಗೆ ಕಾಮಿರ್ತದ.
ಗಂಡಿಗೆ ಇರ್ತದ.
ನನಗ ನಿನಗ ಏಳು ಪಟ್ಟು ಕಮ್ಮಿ ಅದಿ ನನಗ ನೀ.
ಹಾ ಹಾ.
ಅವ್ರ ರೊಕ್ಕ ಇಸದ್ ಕೊಡ್ತೀರಿ ಎಲ್ಲಿ ಹೋಗ್ಯಾನ ಅವ್ ಮಗ ಹುಡುಕಿ ಅವನು? ಎದರಾಗ ದೊಡ್ಡವದಿ?
ಎಲ್ಲಿ ದೊಡ್ಡವ ನೀನು?
ಇಲ್ಲಾದ್ರೂ ಆಧ್ಯಾತ್ಮಿಕ ಕಮ್ಮಿನ.
ಹಾ, ಇಲ್ಲಾದ್ರೂ ಕಡಿಮೆನ.
ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ?
ಅಂದ್ರ ಅವನ ಲೆಕ್ಕ ಹೆಂಗ, ವಯಸ್ಸಾಗ ನನಗ ಲಗ್ನದಾಗಟ ನನಗ ಇಪ್ಪತ್ತೊಂದು ಇಡ್ತಾರು, ಈಕಿಗೆ ಹದಿನೆಂಟು ಇಡ್ತಾರು.
ಹಾ, ಹಿಂಗ್ ಸಂಶಯ ಆಗೈತೆ ಹಂಗ.
ಈಕೆ ಮೂರು ವರ್ಷ ಕಮ್ಮಿ ಅದಾಳ್ರಿ ಲಗ್ನದಾಗ ಆದ್ರೂ ಸಹಿತ ಹೇಳ್ತಾನವ.
ಹಾ ಹಾ, ಹೆಂಗ?
ನಿನಗ ತಿಳಿದಿಲ್ಲ ಲಕ್ಷ್ಮಣ, ನಿನಗ ಯಾಕೆ ಮೂರು ವರ್ಷ ಗಣಮಗ ದೊಡ್ಡವನು ಮಾಡಿಟ್ಟಾರು, ಹೆಣ್ಮಗಳಿಗೆ ಯಾಕೆ ಮೂರು ವರ್ಷ ಕಮ್ಮಿ ಇಟ್ಟಾರು?
ಯಾ ಹಾ, ಯಾಕ?
ಯಾಕಪ್ಪ ಅಂದ್ರ ಈ ಆಧ್ಯಾತ್ಮಿಕ ಒಂದು ದಗದ ಹೇಳ್ತದ, ಏಳು ಪಟ್ಟು ಹೆಣ್ಣು ಇದ್ದಾಗ ಎಂಟು ಒಂಟು ಪಟ್ಟು ಗಂಡಿಗಿರ್ತದ.
ಹಾ ಹಾ. ಏನ್ ಹೇಳ್ತದ? ಹಾ,
ಆಕಿ ಯಾವಾರ ಕೈಯವ ತಡದ ನಡಿಲೆ ಅಂತೇಳಿ ಮೂರು ವರ್ಷ ಇದನ್ನು ದೊಡ್ಡದ ಮಾಡಿ ಲಗ್ನ ಮಾಡ್ಯಾರ ಇದ್ರ ಸಂಗಾಟ.
ಹೌದ್
ಅಂದ್ರೂ ಎಷ್ಟೋ ಮನ್ಯಾಗ ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಹೊಳ್ಳಿ ಮನೆಗೆ ಬಂದಿಲ್ಲಿನ.
ಏನಾಗೈತಿ? ಅವ್ ಹನುಮಪ್ಪ ಹೋದ್ರೆ ಅಲ್ಲ ತಾನ ಇವ್ರಿಗೆ ಹೋಗ್ರಿ ಅಂತ ಹೇಳಿ.
ಹಂಪರ್ಕೊಂಡು ಹೋಗ್ರಿ ನಾ ನಮ್ಮ ಗುಡಿ ಅಂತೇಳಿ ಎಷ್ಟೋ ಹನುಮಪ್ಪ ಒದರ್ಲಕ್ ಹತ್ತಾನೋ.
ಇವು ಬರೋವಲ್ಲು ಹಾಸಿಗೆ ತೊಂದಿ ಕಡೆ.
ಹಾಸಿಗೆ ತಗೊಂಡು ಬರುವಲ್ಲು.
ಹಾ
ಮತ್ ಜರ್ ಕರ್ತು ಸುಮ್ಮೊಂದು ವಿಚಾರ ಮಾಡುನು.
ಹೆಂಗ?
ಅವಂಗೂ ಇಪ್ಪತ್ತೊಂದ, ನನಗೂ ಇಪ್ಪತ್ತೊಂದ, ಇಬ್ಬರಿಗೆ ಸಮ ಇಟ್ಟು ನೋಡುನು ಒಮ್ಮೆ.
ಹಾ ಹಾ ಏನಾಗ್ತದ? ಹಾ ಹೆಂಗ?
ಇವ ತಮ್ಮ ನನಗೂ ಇಪ್ಪತ್ತೊಂದ ಇವಂಗೂ ಇಪ್ಪತ್ತೊಂದು ಇಟ್ಟು ಲಗ್ನ ಮಾಡಿದ್ರನ ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗುತ್ತಾವು.
ಹೆಂಗ್ರಿ? ಹಾ ಹಾ ಸಮ ಇಟ್ಟಿದ್ರ ಹ್ಞೂ ಇಟ್ಕ ಓಡ್ಯಾಡ್ಲತ್ತಾನ.
ಇವ ಸಮ ಇಟ್ಟಿದ್ರ ಇವ್ ಬರ್ತಿದ್ದ ಇಲ್ಲಿ ನಡಿಲಿ ಸಣ್ಣ ಹಂಗೆ.
ಇಲ್ಲೇ ಇಲ್ಲಿ ಬರ್ತಾನು.
ಯಾವ ಇದೇ ಒಂದು ಉತ್ತರ ಕಟ್ಟಿದ್ವು. ಹೆಣ್ಣಿಗೆ ಗಂಡಿಗೆ ಎಷ್ಟು ಅಂತರ ಐತಿ ಅನ್ನೋದು ಅಕ್ಕಾರ ಕರೆಕ್ಟ್ ಉತ್ತರ ಕೊಟ್ಟವರು. ಅದು ಇದೇ ಏನ ಅಣ್ಣ ಉತ್ತರ ಏನ ತಪ್ಪೈತಿ, ಆರ ಅಕ್ಕ ಏನು ಹೊಳ್ಳಿ ಅಕ್ಕಾಗ ಕೊಡ್ಬೇಕು, ಅಕ್ಕನ ಸ್ವೀಕಾರ ಮಾಡ್ಬೇಕು.
ಅವ ಎಲ್ಲಾರ ಮುಂದೆ ಹೆಂಗ ತಗೊಂಡೋಗಿ ನಂಗೆ ಎಲ್ಲಾರ ಮುಂದೆ ತಂದು ಕೊಡ್ಬೇಕ. ಅವ ನನಗೆ ಅಂದ್ರ ತಗೊಳಕಿನ ಸಂಧ್ಯಾಗ ತಗೊಳಕಿನ ಅಲ್ಪ. ನಾನು ತಗದ ಮಂದ್ಯಾಗ ಉತ್ತರ ಕಡ್ಯಾಕ ಮಂದ್ಯಾಗ ರೊಕ್ಕ ನನ್ನ ಕೈಯಾಗ ಬರ್ಬೇಕು.
ಹಾ ಹಾ
ಅವ ಹೆಂಗ ತಿರುಗುತ್ತಾನ ನೋಡ್ರಲ್ಲಿ ಮದ್ವೆ ಅಂದ್ರದ ಪತ್ರುಳಿ ಯಾರು ಸೊರ್ಗತ್ಲೆ ಗಿಡ್ಡ ಬಲು ಮದಿ ಮಗ.
ಮದಿ ಮಗ
ದೇವ್ರ ದೇವ್ರ ಅಂತ ದೇವ್ರ ಬಡದ ತೇನು, ಏ ದೇವರ ಇರುವುದು ಯಾವೂರ, ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಆಯ್ತು ತಮ್ಮ ಮ್ಯಾಲ ಜಂತರ ಎದ್ರ ತಂತರ. ಏ ಅವನ ಊರಿಗೆ ಮತ್ತು ನಿಮ್ಮ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಎದ್ರ ತಂತರ. ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ್ರೆ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವ್ ಸಿಗಲಾರ್ಕ ಸತ್ತಾರ ಕೊತ್ತ ಅತ್ತಾರ ಮನೆಗೆ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತ ಕೊತ್ತ ಅತ್ತಾರ ಮನೆಗೆ ಹೋದಾರ. ನಿನ್ನ ದೇವರಿದ್ದರ ಎಲ್ಲಿ ಅದ ನಿನ್ನ ಕಲಿಸಿದ ಗುರುವಿನ ಕರಸೋ.
ನಿನ್ನ ದೇವ್ರ ತೋರ್ಸುತ್ತಾನ
ಒಪ್ಪೋದೆಲ್ಲ ನನ್ನ ಮನಸ್ಸು, ನನ್ನ ಮನಸ್ಸು ಒಪ್ಪೋದೆಲ್ಲ ಮನಸ್ಸು.
ಈ ಪ್ರಶ್ನೆ ತಿಳಿದದೇನ ಕನಸು? ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ, ಸುಳ್ಳ ದೇವರಂತ ಮಳ್ಳ ಹುಡುಗ ನೀ ಕಣದಾಳದ ಹುಡುಗ.
ಹುಡುಗ ನೀನು ನೀನು ಹುಡುಗ ನೀನು.
ಹೌದು, ಮಾಡ್ರಿ ಒಮ್ಮೆ ಕೆಲಸ. ಮೂರು ಮಂದಿ ಗಂಡಾಳ ಬಂದ್ರಿ ಕಣದಾಳದವ್ರು ಮಾಡ್ಲತ್ಯಾರಲ್ಲ,
ಏ ಇವರು ಮಾಡ್ತಾರಲ್ಲ ಅಲ್ಲೇ ಮನ್ಯಾಗ ಹೋಗಿ
ಏನದ
ದಗದ.
ಹಂಗಿಲ್ಲ ಹೋತಮ್ಮ.
ಹಾ ಹಾ
ಏನು ಹೇಳತ್ಯಾರು ಕವಿಗಳ?
ಏನ್ ಹೇಳತ್ತಾರು?
ಇವ್ರು ಹೇಳ್ರು ಗಂಡ ಹಾಡೋರು ದೇವ್ರತ್ ಹೇಳಿ.
ಹಾ ಹಾ ಹೇಳತ್ತಾರು.
ತಮ್ಮ ದೇವ್ರಿದ್ದ ಮಾತು ಕರೆ ಆದ್ರೆ ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಹಾ ಹಾ ಹೆಂಗ್ರಿ?
ಹೆಂಗ ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜಾ ಮಾಡಿ ಉದಕಡಿ ಬೆಳಗಿದೆ ಅಂದ್ರೆ ದೇವ್ರಾತು.
ಹಾ ಹಾ ದೇವ್ರ ಆಗ್ತದ.
ಬರೇ ಒಂದು ಕೇವಲ ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲ ಮನಿ ಒಳಗ ತಂದು ಇಟ್ಟು ಪೂಜೆ ಮಾಡ್ರ ದೇವ್ರಾತು.
ಹೌದ್ ಹೌದ್ರಿ, ದೇವ್ರ ಆಗ್ತದ,
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗದೆ ಅಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡುಗಲ್ಲಾಗ್ತದ.
ಕಾಡಿಗಲ್ಲ ಆಗ್ತದ,
ಅದ ಕಲ್ಲು ತಂದ ಭೂಮ್ಯಾಗ ಹೋಗದೆ ಅಂದ್ರ ಸೀಮಿಗಲ್ಲಾಗ್ತದ.
ಸೀಮೆಗಲ್ಲ ಆಗ್ತದ.
ಎಲ್ಲೈತಿ ದೇವ್ರ?
ಹ್ಞೂ, ಎಲ್ಲಿ ಐತಿ ನಿಮ್ಮ ದೇವ್ರ?
ಎಲ್ಲೈತಿದು ದೇವ್ರ?
ಹಾ ಬೇಕಲ್ಲ.
ದೇವ್ರ ದೇವ್ರ ಅದಾನ್ರಿ ಎದುರಾಗುವವ.
ಹಾ ಹಾ ಎಲ್ಲರಿ ಅದಾನ.
ಹಿಡ್ದು ತೋರ್ಸೋನು ಇಲ್ಲೇ ಅದ ನನ್ನ ಪರಮಾತ್ಮ ಅಂತ ಹೇಳಿ.
ಹಾ ಹಾ
ನಿನ್ನ ಪರಮಾತ್ಮ ಎಲ್ಲಿ ಯಾರಿಗೆ ತೋರ್ಸ್ಲಕ್ಕ ಬಂದಿಲ್ಲ, ಮತ್ತ ಅವನು ತೋರ್ಸ್ಲಕ್ಕ ನನಗ ಬಂದದ.
ಹೌದ್ ಹೌದ್ರಿ.
ಹೆಂಗ?
ಹೆಂಗ?
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ, ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹೌದ್ ಹೌದ್ರಿ. ಹಾ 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 ಹೌದ್ ಹೌದ್ರಿ.
ಈ ಜೀವಾತ್ಮನ ತೋರಿಸಿಕೊಡ್ಬೇಕಾದ್ರ ನನ್ನ ಶರೀರ ಅನ್ನುವಂಥ ಗುಡಿ ಇದ್ದಾಗನ ಒಳಗ ದೇವ್ರ ಮೆಟ್ಟದ.
ಹಾ ಹಾ
ಶರೀರ ಅನ್ನುವಂಥ ಗುಡಿನ ಇರ್ಲಿಕ್ಕಂದ್ರ ಈ ದೇವ್ರ ಕುಂಡ್ರದ್ ಯಾವಲ್ಲಿ ಐತಿದು?
ಹಾ ಬೇಕಲ್ಲ.
ಇದರ ದಗದ ಹೆಂಗಾಗ್ತತಿ ಗೊತ್ತೇನ?
ಹೆಂಗ?
ಅಗಸಿ ಮುಂದಿನ ಬೋರ್ಗಲ್ಲಾಗ್ತದ ಇದ್ರ ದೇವ್ರ ಜರ್ಕರ ಗುಡಿ ಇರ್ಲಿಕ್ಕಂದ್ರ.
ಹಾ ಹೆಂಗ್ರಿ?
ನಾಯಿ ಹುಚ್ಚಿನ ಹೊಯ್ತಾವ ಹೊಳ್ಳಿ ಅದನ್ನ ಪೂಜೆನೂ ಮಾಡ್ತಾರ ಮತ್ತ.
ಹೌದ್ ಹೌದ.
ಹಂಗ ಗುಡಿ ಬೇಕು.
ಹಾ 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 ಗುಡಿ.
ಮತ್ ದೇವ್ರ ದೊಡ್ಡ ಮಂದಿ ಏ ತನ್ನ ಸಂರಕ್ಷಣೆ ಮಾಡ್ಕೊಳ್ಳೋ ತಾಕತ್ತು ತನಗ ನೇಗಂಗಿಲ್ಲ ಅದಕ್ಕ.
ಹಾ ಹೇಳ್ತಾನು. ಹಾ ಹಾ ಹಂಗೆ ಹಂಗ ಹೆಂಗ್ರಿ?
ಹೆಂಗಪ್ಪ ಅಂದ್ರ ಈಗ ದೇವ್ರ ಯಾರೇ ಒಬ್ರು ಪೂಜಾರಿ ಹೋಗಿ ಒಂದು ಕೊಡ ನೀರು ತುಂಬಿಕೊಂಡು ಈ ದೇವ್ರ ಮೈ ಮ್ಯಾಲ ಸುರಿವಿ ಇದನ್ನು ಜಳಕ ಮಾಡಿ ಇದನ್ನು ತೊಳೆದ ಒಂದು ನಾಲ್ಕು ಅರಿವಿ ಹೊಚ್ಚದಾಗ ಮುಚ್ಕೊಂಡು ಕುಂಡ್ರು ದೇವ್ರ.
ಹಾ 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 ಹಾ
ತನ್ನ ಜಳಕ ತನಗ ಕಬರಿಲ್ಲೋ ಮಂದಿನೇನ ಸುದ್ದಿಗಸ್ತತಿಯೋ ಕಣದಾಳ ದೇವ್ರ.
ಹಾ ಹಾ ಬೇಕಲ್ಲ.
ಎಲ್ಲರೇ ಹಾದಿಯೋ ನನ್ನ ತಂಗಳ ತುಕುಡಿ.
ಹೌದಲ್ಲ.
ಅಲ್ಲ, ಎಲ್ಲಿದಿ ದೇವ್ರ?
ಹಾ ಹಾ ಬೇಕ್ರಲ್ಲ.
ದೇವರ ದೊಡ್ಡವ ಅಲ್ಲ, ದೇವರನ್ನ ಕಲ್ಲಿನೊಳಗಾದ್ರೂ ಉತ್ಪತ್ತಿ ಮಾಡು ಭಕ್ತರ ದೊಡ್ಡವ್ರದಾರ ಜಗತ್ತಿನೊಳಗ.
ಹೌದ್ ಹೌದ.
ಎದರ ಮ್ಯಾಲ ಭಕ್ತಿ ಇಡ್ತಿ ನೋಡ, ಅವ್ರ ಭಕ್ತಿ ಇದ್ದಂಗ ಐತದ ಎಲ್ಲ.
ಐತ್ ಐತ್ರಲ್ಲ.
ನೋಡು, ತಾಬಲ ಜಗಬಲ,
ಹಾ ಹಾ ತಾಬಲ ಜಗಬಲ
ನಿನ್ನಲ್ಲಿ ಭಕ್ತಿ ಸುದ್ದಿ ತಿಕ್ಕೊನಿ ನಿನ್ನ ಪರಮಾತ್ಮ ಆಳಿನ ಕ ನೋಡು ಮನಸ್ ದೇ ಭಕ್ತರ ಕೈ ಒಳಗಿನ ಆಳದ ನಿನ್ನ ಪರಮಾತ್ಮ.
ಏನಾಗ್ತದ? ಹೌದ್ ಹೌದ.
ಆಳಿನ ಆಳಾಗಿ ದುಡಿಲಕತ್ತೀಯೋ ನೀನು, ನೀ ಹೆಂಗ ನನಗ ದೊಡ್ಡವಾಗ್ತಿ ಹೇಳಿ ನೋಡುನು.
ಹಾ ಹಾ ಹೆಂಗ? ಎಲ್ಲಿ ದೊಡ್ಡವ್ ನೀ ಹೇಳ
ನೀ ಮಾಡಿರುವಂತ ಏನ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಅಂತ ಹೇಳ್ನಲ್ಲ, ಮಾಡಿರುವಂತ ಕರ್ಮ, ನ್ಯಾಯ, ನೀತಿ, ಧರ್ಮ, ಮತ್ತೊಬ್ಬರಿಗೆ ಮಾಡಿರುವಂತ ಅನ್ಯಾಯ, ಇದನ್ನ ಎಲ್ಲ ಕಳ್ಕೊಂಡ ಸುದ್ದ ಆಗಬೇಕಾದ್ರ ಶರೀರ ಅನ್ನುವಂಥ ಹೆಣತಿನ ಮಾಡ್ಕೊಂಡಾಗ ಜೀವಾತ್ಮ ಅನ್ನುವಂಥ ಗಂಡಗ ಮೋಕ್ಷ ಆಗೋದದ.
ಹೇಳನು. ಹಾ ಹಾ ಹೌದ್ ಹೌದ್ರಿ.
ಶರೀರ ಅನ್ನುವಂಥ ಹೆಣತಿನ ಮಾಡ್ಕೊಲಿಕ್ಕಂದ್ರ ನಿನಗ ನಿನ್ನ ಕೈಲೆ ದಾನ, ಧರ್ಮ, ನ್ಯಾಯ, ನೀತಿ, ಕರ್ಮ ಏನೇನು ಮಾಡು ತಾಕತ್ತಾಗಂಗಿಲ್ಲ.
ಏನಾಗ್ತದ? ಏನಿಲ್ಲ,
ಮೊದಲು ಈ ಶರೀರ ಬೇಕು.
ಶರೀರ ಬೇಕಲ್ಲ.
ಅದಕ್ಕೆ ಹೇಳ್ತಾರ ತಮ್ಮ, ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತ ತನಕ ತಕ್ಕ ಪ್ರಾಣಿನ ವಾಸ ಇರಂಗಿಲ್ಲ ಅದ್ರೊಳಗ.
ಹೆಂಗ? ಇರಂಗಿಲ್ಲ ಇರಂಗಿಲ್ಲ.
ಮೊದಲ ಪಿಂಡ ನಿನ್ನ ಪ್ರಾಣ, ನನಕಿ ನಾಲ್ಕು ತಿಂಗಳು ನಿನ್ನ ಪ್ರಾಣ ಸಣ್ಣದದ.
ಆ ನಂತರ ಹಿಂದಾಗಡೆ ಪ್ರಾಣ. ಹೌದ್ ಹೌದ.
ಪಿಂಡ ಮನಿ ಆದ ಬಳಕನ ಒಳಗ ಬಾಡಿಗೆ ಕೊಡ್ಲಾಕ ಬರ್ತದ.
ಹಾ ಹಾ
ಮನಿನ ಇರ್ಲಿಕ್ಕಂದ್ರ ಎಲ್ಲಿ ಕುಂಡಿರ್ತೀರಿ?
ಎಲ್ಲಿ ಬೇಕಲ್ಲ?
ಬೇಕಾದಂಗ ಹೊತ್ತು ನಿನಗೊಂದು ಗ್ಯಾರಂಟಿ ಕೊಟ್ಟ ಹಾಡಿಕೆ ಲಕ್ಷ್ಮಣ.
ಹೆಂಗ?
ಯಾಕಂದ್ರ ನನಗೊಂದು ಮಾತು ಹೇಳಿ ನಾವು ಸಭದಾಗ, ನಿನ್ನ ನೀರು ಎಟ್ಟೈತಿ ನಾ ನೋಡಿಬಿಟ್ಟನೆತ್ತ, ನೀ ಅಲ್ಲ ನಿಮ್ಮ ಮುತ್ಯಾಗ ನೀಗಿಲ್ಲ ನನ್ನ ನೀರು ನೋಡೋದು, ನೀ ಯಾವ ಗಿಡದ ತಪ್ಪಲು?
ಏನತ್ತ? ಹಾ ಹಾ
ನಿಮ್ಮ ಮುತ್ಯ ಸತ್ತಿದಂದ್ರ ಅವ್ನ ಎಬ್ಸ್ಕೊಂಡು ಬಾ, ನನ್ನ ಸಂಗಟ ವಾದ ಮಾಡ್ಲಕ್ಕೆ ಏನು ಫರಕ್ ಬೀಳುದಿಲ್ಲ.
ಹೌದ್ ಹೌದ್ರಿ.
ತಮ್ಮ, ಹೆಂತಿಂತವ್ರು ನಿಂತು ಒಳ್ಳೊಳ್ಳೆಯವರು ಉಳ್ಳಾಡಿ ಹೋಗ್ಯಾರ.
ಹೆಂಗ?
ಮಸಬಿನಾಳ ವಿದ್ಯಾ ಬರ್ತಾಳ ಬರೀ ಟೇಸ್ಕಂದ್ರ.
ಏ ಹೋಗ್ಯಾರ್ಲ?
ನಾನು ಅಂತ ಗುದ್ದ ಹೊಕ್ಕ ಉಕ್ಕಿದ ಬಂದೈತಿ ನೋಡ್ರಿ.
ಹಾ ಹಾ ಅಪ್ಪ ದೊಡ್ಡವ.
ಗುದ್ದಿನೇನ ಇಲ್ಲಿ ಇಟ್ಟು ಮಾರಿ ಮಾಡ್ಕೊಂಡು ನಾ ಭಾಳ ದೊಡ್ಡವ, ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡವನಿ?
ಆಧಾರ ಇಲ್ಲ ನಿಂದ ಮೊದಲು ತಳ ಸುದ್ದಿಲ್ಲ.
ಹಾ ಹಾ ಬೇಕಲ್ಲ.
ನಿನ್ನ ತಳ ಹೇಳತ್ ಹೇಳಿ ನಿನಗನ ನೀರ ನಿರಾಕಾರ ಆಚೆ ಕಡೆ ನಿನ್ನ ಪರಮಾತ್ಮ ಹೆಂಗಿದ್ದತ್ ಕೇಳೀನಿ.
ಹಾ ಹಾ ಕೇಳಿರ್ಲ.
ಮ ಹೆಂಗಿದ್ದತ್ ಕೇಳೇನ್ರಿ, ಅದನ್ನೆಲ್ಲ ಬಿಟ್ಟಾನ್ರಿ.
ಏನ್ ಹೇಳತ್ತಾನು?
ಈಗ ಬೇರೆ ತಂದಾನ್ರಿ, ಗಂಡ ಬಹಳ ದೊಡ್ಡವ.
ಹಾ ಹಾ ಗಂಡ ಬಾಳ ದೊಡ್ಡವ ಅಂತ ಹೇಳತ್ತಾನ.
ಮಾತಿಗೆ ಮಾತು ಮುರಿದು ಮಾತಾಡ್ರನ ಹಾಡ್ಕಿ.
ಹಾ ಹಾ
ಈ ಗಂಡ ಬಹಳ ದೊಡ್ಡವಂದಿ, ಗಂಡ ಇದ್ರ ಇರ್ಬೇಕಂತವ.
ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಮತ್ಯಾವ್ರೆ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ಅಂತೇಳಿ ತಿಲ್ಯೋ ಇಡ್ಲಿಯೋ ಅನ್ನುವಂಥ ಸಿಟ್ಟು ಬರ್ತಿರ್ಬೇಕು. ಅವ ಖರೇದ ಗಂಡಪ್ಪ.
ಕರಿಯದ ಗಂಡ.
ಆದ್ರ ಮಹಾಭಾರತದೊಳಗ ಗಂಡನ ದಗದ ತಪ್ಪೈತಿ ಓ ತಮ್ಮ.
ಹೆಂಗ?
ದುಷ್ಟ ದುಶಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಏನಾತವಾಗ?
ಐದು ಮಂದಿ ಗಂಡ್ರಿದ್ರಿ,
ಯಾರ್ಯಾರಿದ್ರ ಐದು ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರ?
ಐದು ಮಂದಿ ಗಂಡ್ರಿದ್ರ ಖರಿ ಏನ ಬೆಂಕಿ ಹಚ್ಚುದು?
ಯಾಕ
ತೆಳಗ ಚಂಡ್ರಂಗಿ ಕೆಳಗ ತೆನ್ ಚಂಡ ಹಾಕಿ ಕೂತರಿ. ಯಾವ ಒಬ್ಬ ಸೀರಿ ಜಗಲಾತ್ಯನ ಮಾಡ್ಕೊಂಡ ಹೆಣ್ತಿದ ಕೂಡಿದಂತ ಮಂದ್ಯಾಗ.
ಯಾಕ ಐದು ಮಂದಿ ಗಂಡಾಳ ಇದ್ರಲ್ಲ?
ಏ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತ?
ಹಾ
ಒಬ್ಬ ಮಗರ್ರೆ ಗಂಡಗ ಚೇಕ್ ಹೋಗ್ಯಾರಿ ಅನ್ನೋ ಕಣದಾಳ ಗಂಡಗೋಡ್ರೆ.
ಎದ್ದು ಕೇಳ್ಬೇಕಲ್ಲ.
ಕೇಳು ತಾಕತ್ತು ಇದ್ದಿದ್ದಿಲ್ಲ, ಮತ್ತ ನನ್ನ ಮೆಟ್ಟಿಗೆ ಹಸ್ತು ನಂದಿ.
ಹಾ ಹೇಳ್ಯಾನು.
ನೋಡು, ಇಲ್ಲಿ ಹೆಣ್ತಿನ ಕಾಪಾಡೋದಗದಾಗಿಲ್ಲ. ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ ಹಾ
ನೋಡು, ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಿಕ್ಕ ಬೇರೆ, ಪ್ರಸಾದ ಬೇರೆ.
ಪ್ರಸಾದ ಬ್ಯಾರೆ.
ಯಾವಾರ ಬರ್ ಫರಕ್ ಐತಿ ಒಳಗ.
ಹಾ ಹಾ
ಮೊದಲ ತಲೆಯಾಗಿರ್ಲಿ ನಿನಗೆ ನಾ ಏನು ಮಾತಾಡ್ಲಕತ್ತೀನಿ ಅನ್ನುವಂಥ ವಿಚಾರ.
ಹೌದ್ ಹೌದ್ರಿ.
ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ
ಇಲ್ಲಿ ವಾದ ನಡೆಸಿದಿ ಗಂಡ ದೊಡ್ಡ ಅಂತೇಳಿ ಗಂಡ ಕಮ್ಮಿ ಮಾಡಿ ಕೊಡ್ಲಕತ್ತೀನಿ ನಿನಗ.
ಹಾ ಹಾ ಹೌದ್ ಹೌದ.
ನನ್ನ ಮೆಟ್ಟಿಗೆ ಹಸ್ತನಂತ ಹೇಳಿದಿ.
ಹಾ ಹೇಳನು.
ಕೌರವರ ಪಾಂಡವರ ಯುದ್ಧ ಯಾಕ ತಮ್ಮ?
ಹಾ ಹಾ ಹೆಂಗ್ರಿ?
ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವರ ಕೈಯಾಗ ಪಾಂಡವರಿಗೆ ಸೋಲಾಗಿತ್ತು.
ಏನಾತ ಅವಾಗ?
ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಿತ್ತು.
ಹಾ ಹಾ ಏನಾತ್ರಿ?
ಅಲ್ಲಿ ಒಂದು ದಗದಾತು.
ಏನಾತು?
ಧರ್ಮರಾಜ ಕುತ್ಕೊಂಡ ಎಲ್ಲ ಸೋತಾವ. ತನ್ನ ಮನಿ ಒಳಗಿರುವಂತ ವಸ್ತ್ರ, ವೈಡೂರ್ಯ, ಮುತ್ತ, ರತ್ನ, ಆಸ್ತಿ ಅಂತಸ್ತ, ರಾಜ್ಯ ಸಹಿತ ಮೊದಲು ಮಾಡಿ ಸೋತ ಚೋಳಂಗಿಯಾಗಿ ನಿಂತು ಬಿಟ್ಟ.
ಹಾ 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 ಏನಾತ ಅವಾಗ?
ದುರ್ಯೋಧನ ಸುಮ್ಮ ಕುಂಡ್ರಲಿಲ್ಲ, ಒಂದು ಮಾತಂದ.
ಏನತಾನು?
ಏ ಧರ್ಮ, ಎಲ್ಲ ಸೋತನೆ ಸೋತನೆ ಅಂತ ಹೇಳ್ತೀರಿ ಮಕ್ಕಳ್ರೆ, ನಿಮ್ಮ ಮನ್ಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ತಂದ ಅದನ್ನೊಂದು ಹಚ್ಚ ಪಗಡಿ ಆಟದಾಗ ಅಂದ.
ಹಾ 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 ಏನೈತಪ್ಪ ಅಂದಾಗ?
ಇವ್ ಒಂದು ಮಾತು ಹೇಳೇನ್ರಲ್ಲ, ನನ್ನ ಮೇಟಿಗೆ ಹಸ್ತಾನತ್ರಿ ಇವ. ಇವ್ ತಂದ ನನ್ನ ಮೇಟಿಗೆ ಹಚ್ಚಾನತ್ರಿ.
ಹ್ಞೂ ಹೇಳತಾನು.
ಏ ನೀ ಏನ ನನ್ನ ಮೇಟಿಗೆ ಹಸ್ತಿತ್ತಮ್ಮ?
ಹಾ ಹಾ
ದುರ್ಯೋಧನ ಅಂದಾಗ ಅವಾಗ ಏನು ಕೇಳ್ತಿ ಕೇಳ ಹಸ್ತನ ಆಟದಾಗ ಅಂದ.
ಅವಾಗ ಏನಾತು?
ನಿಮ್ಮ ಮನ್ಯಾಗ ನಿಮ್ಮ ಹ್ಯಾಣ್ತಿ ಅದಲ್ಲ ದ್ರೌಪದನ ತಂದ ಹತ್ತು ಪಗಡಿ ಆಟದೊಳಗ ಅಂದ.
ಹಾ ಹಾ ಅವಾಗ
ಮಾಡ್ಕೊಂಡ ಹೆಣ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಸದ್ಯ ಅಂದ್ರೆ ಮಾಡ್ತಿ ಅಂದ್ರ ನೀ ಹೆಂಗ ನನ್ನ ಮೇಟಿಗೆ ಹಸ್ತೀವಿ ಹೊತ್ತೊಂಡು ತನಕ?
ಹಾ ನೀರೇ ಹೆಂಗ ದೊಡ್ಡವ?
ನೀರೇ ಹೆಂಗ ದೊಡ್ಡವ ಮಾಡ್ಕೊಂಡ ಹೆಣ್ತೀನಿ ಯಾವನ ಕೈಯಾಗರೆ ಕೊಟ್ಟ ಆಟದಾಗಿಟ್ಟು ಸೋತಿ.
ಹಾ ಹಾ ಸೋತಾನು.
ಇಲ್ಲಿ ಗಂಡ ಕಮ್ಮಿ ಅದಿ ಹೇಳಿ ಕೇಳಿ ಬೇಕಂದ್ರ ಪುರಾಣ ಲೇಖಿ ಮಹಾಭಾರತದೊಳಗ ಸ್ಪಷ್ಟ ಬರದತ್ತಿದನ.
ಹೌದ್ ಹೌದ. ಹಾ ಹಾ ಬರ್ದದ್ರಲ್ಲ ಕಡಿಮೆ ಅದ.
ಇಲ್ಲಿ ಗಂಡ ಕಮ್ಮಿ ಆದಿ. ಏನ ಗಂಡ ಅಂದ್ರ ಕೊಳ್ಳಾಗ ತಾಳೆ ಐತಿ, ಕಾಲಾಗ ಕಾಲುಂಗ್ರ ಐತಿ, ಹಣಿ ಮ್ಯಾಲ ಕುಂಕುಮ ಐತಿ, ಕೈಯಾಗ ಬಳೆ ಐತಿ.
ಹಾ ಹಾ
ಇವೆಲ್ಲ ಇಟ್ಟಂತ ಮಾಲಕೊಬ್ಬನ ಅದನಿ.
ಹಾ
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ,
ಹಾ ಹಾ ಹೇಳತಾನ.
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂತ ನೀ ಹೇಳ್ತಿ.
ಹೇಳತಾನು.
ಗಂಡನ ಮಾಡ್ಕೊಳ್ಳಲ್ದನ ಒಬ್ಬಾಕಿ ಮುಕ್ತಿ ಗಂಡಾಳ.
ಯಾರ?
ತಮಾಗಿನಕ ಹೇಳುದು ಮಹಾಭಾರತ, ಈಗ ಹೇಳುದು ರಾಮಾಯಣಿ.
ಹಾ ಹಾ ಹೌದ್ ಹೌದ.
ಗಂಡನ ಮಾಡ್ಕೊಳ್ಳಲ್ದ ಒಬ್ಬಾಕಿ ಮುಕ್ತಿ ಗಂಡಾಳು.
ಯಾ ಯಾರ್ರೀ?
ಪಕ್ಕಾ ಲಕ್ಷ ಕೊಟ್ಟ ರಾಮಾಯಣಿ ಓದು, ನಿನಗ ತಿಳಿತೈತಿ.
ಏನಾಗ್ಯದ?
ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಆಕೆಗೆ ಯಾವ ತಾಳೆ ಕಟ್ಟಿಲ್ಲ, ಯಾವ ಕಾಲುಂಗ್ರ ಹಾಕಿಲ್ಲ, ಯಾವ ಬಳಿ ಹಾಕಿಲ್ಲ, ಯಾವ ಕುಂಕುಮ ಹಚ್ಚಿಲ್ಲ.
ಎಲ್ಲ
ಗಂಡನ ಮಾಡ್ಕೊಳ್ಳಲ್ದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ. ಅಲ್ಲಿ ಯಾವ್ರೇ ಗಂಡದೇನು ನನ್ನ ಗಂಡ ಮ್ಯಾಲ ಭಗಜಂಡ.
ಹಾ ಹ್ಞೂ ಎಲ್ಲಿ ಹೋಗ್ಯಾರಿ ಅಲ್ಲಿ ಗಂಡ್ರ?
ಎಲ್ಲಿದೀನಿ ಗಂಡ?
ಆಗ್ಬೇಕಾಗಿತ್ತಲ್ಲ ಅಲ್ಲಿ ಗಂಡ.
ಗಂಡ ಇಲ್ಲದ ಮುಕ್ತಿ ಗಂಡ ನೋಡು. ನಿನಗ ಅದಕ್ಕ ಹೇಳೇನಿ, ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹೌದ್ ಹೌದು.
ಮುಂದಿನ ಸಂದಿಗೆ ಬಂದ, ಏ ಅದ್ಯಾಕಾದಿತ್ತು ನಿಮ್ಮ ಶಬರಿಗೆ ಇಂಥವನ ಗಂಡ ಅದಾನು
ಹಾ ಹಾ ಇಂಥವನ ಅದಾನಂತ ಹೇಳು.
ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರ ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ ಹಾ ಹಾ
ಮಾ ಅದ್ಯಾಕಾದಿತ್ತು ಆಕಿ ಗಂಡಿಲ್ಲ ಅಂದಿ.
ಏನಾಗ್ತದ?
ಬಸ್ ಚಾರ್ಜ್ ಕುಡುಗುಡ್ಲಾಕಿಲ್ಲ, ಬಸ್ ಚಾರ್ಜ್ ಕಣದಾಳ ಊರಿಗೆ ಹೋಗ್ಲಾಕ.
ಹಾ ಹಾ
ಒಂದು ವಾರ್ನಿಂಗ್ ಕೊಟ್ಟ ನಿನಗೆ ಹಾಡ್ಕಿ ಹೊತ್ತ ಹೊಂಡು ತನಕ ಅಪ್ಪನ ಬೆಳೆಸಲಕ್ಕ ಬಂದಿ, ಬೇಕಾದಂಗ ಬೆಳೆಸ್ಕೋತ ಬಾ.
ಹೆಂಗ? ಹೆಂಗ್ರಿ? ಏ ಬಂದಾನ. ಹೆಂಗ?
ನಂದು ಇದ ಉಳದೈತ್ರಿ ಅಂತ ಇಟ್ಟುಕೊಂಡು ಹೋಗಬೇಡ ಕಣದಾಳ ಊರಿಗೆ. ನಿಂದು ಕುಬಿ ಏನದಲ್ಲ ಇಂದ ತೂರ್ಕೊಂಡು ಹೋಗು, ಇಟ್ಟುಕೊಂಡು ಹೋಗಬೇಡ.
ಹಾ ಹಾ ತೂರ್ಕೊಂಡು ಹೋಗು. ಹಾ
ಮಾ ಇಟ್ಟು ಮಾತ್ರ ನಿನಗ ಗ್ಯಾರಂಟಿ ಕೊಟ್ಟು ಹೇಳ್ತನು, ತೊದಲಬಾಗಿ ಊರಾಗಿಂದ ಹೊತ್ತ ಹೊಂಡು ತನಕ
ಹೆಂಗ? ಇವನು ದೊಡ್ಡವನು ಮಾಡಗುಡಂಗಿಲ್ಲ.
ನಿಮ್ಮ ಅಪ್ಪನ ಮಾತ್ರ ದೊಡ್ಡವನು ಮಾಡಕೂಡಂಗಿಲ್ಲ. ಇಟ್ಟು ಹೇಳಿ ಕೇಳಿ ಹಾಡ್ಕಿ. ನಿನ್ನಲ್ಲಿ ಪಾವರ್ ಇತ್ತಂದ್ರ ಬಂದ ಮುಂದಿನ ಸಂದಿಗೆ ನಂದು ಎಲ್ಲ ಸುಳ್ಳು ಮಾಡು, ನಿಂದು ಕರೆ ಮಾಡ್ಕೊ ಅಂದ್ರ ಕಣದಾಳ ಲಕ್ಷ್ಮಣ.
ನೀ ದೊಡ್ಡವಾಗು. ಹೌದ್ ಹೌದ.
ತಮ್ಮ ಲಕ್ಷ್ಮಣ ಅಂತ ಹೆಸರು ಇಟ್ಟುಕೊಂಡ್ರ ನೀ ಏನ ಮಸಬಿನಾಳ ಲಕ್ಷ್ಮಣ ಆಗ್ತೀಯನ?
ಹಂಗ್ಯಾಂಗ ಆಗ್ತಾನು?
ಅವನ ಬೇರೆ ನೀನ ಬೇರೆ.
ಹಾ
ಅಯೋಧ್ಯದೊಳಗೆ ಹುಟ್ಟಿದವ್ರು ಯಾರ ರಾಮ ಆಗಂಗಿಲ್ಲ, ಲಂಕಾದೊಳಗೆ ಹುಟ್ಟಿದವ್ರು ಯಾರ ರಾವಣ ಆಗಂಗಿಲ್ಲ.
ಆಗಂಗಿಲ್ಲ.
ತಮ್ಮ ಲಕ್ಷ್ಮಣ ಅಂತ ಹೆಸರಿಟ್ಟುಕೊಂಡ್ರೆ ಯಾರ ಮಸಬಿನಾಳ ಲಕ್ಷ್ಮಣ ಆಗಂಗಿಲ್ಲ.
ಹಾ ಆಗಂಗಿಲ್ಲ.
ಅವು ಹೆಂಗೈತಿ ಗೊತ್ತೇನಾ?
ಹೆಂಗ?
ನಿನಗ ಗೊತ್ತಿಲ್ಲ ಅದರ ಸುದ್ದಿ, ನಿಂದ ದಗದ ಬೇರೆ ತಮ್ಮ.
ಇವನದಾಗದ ಹೆಂಗ್ರಿ?
ಲಕ್ಷ್ಮಣ, ನೀನು ಒಂದು ಕುಣಚಾಗಿ ನೀರಿದ್ದಂಗ, ನಾನು ಒಂದು ಬಾವ್ಯಾಗಿನ ಜರಿ ಇದ್ದಂಗ.
ಹಾ ಹೆಂಗ್ರಿ?
ಕುಣಚಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿದು ಹೋತು, ಕೆಲಸ ಇಲ್ಲ ಅಲ್ಲಿ ಅದ್ರದ.
ಹಾ ಏನಿಲ್ಲ.
ಬಾವ್ಯಾಗಿನ ಜರಿ ಹಂಗಲ್ಲ, ಎಟ್ಟು ಬಳಸ್ತಿ ಬಳಸ ಮತ್ತ ಹೊತ್ತು ಹೊಂಡ್ಲಕ್ಕ ಬರಿಯಾಗಿ ನಿಂದ್ರಲಕ್ಕ ಬೇಕು.
ಈ ಜರಿ ಹಂಗ ಬರೀ ಆಗ್ತದ.
ನನಗ ನಿನಗ ಜಮೀನ ಆಸ್ಮಾನ ಪರಕದ, ನಿನಗ ಏನು ಇಟ್ಟುಕೊಂಡು ಹೋಗ್ಲಕ್ಕ ಬೇಡ, ಇದು ಉಳದೈತಿ ಅನ್ಕೋ ಮಾತನ್ ಬೇಡ.
ಹಾ
ಮತ್ತ ಕಮಿಟಿ ಅವ್ರು ಬಂದು ಸ್ವತಃ ಹೇಳ್ಯಾರ ನಿನಗ ಟೇಜ್ ಮ್ಯಾಲ, ಗಂಡು ಹೆಣ್ಣಿನ ವಿಷಯ ತಮ್ಮ ನಿನ್ನ ಕಡೆ ತಪ್ಪು ಹೋಗೈತಿ, ಅಕ್ಕ ಕರೆಕ್ಟ್ ಹೇಳ ಬಂದ್ರ ರೊಕ್ಕ ಕೊಡತ್ತ.
ಏನತ? ಹಾ
ಅವ್ರು ರೊಕ್ಕ ಕೊಟ್ಟನ ಬಿಡ್ತಾನ ಮಾತ್ರ, ಈಗ ಬಿಡುದಿಲ್ರಿ ಅವ್ನು ಒಟ್ಟನ ಮತ್ತ.
ಹಾ.